ನಾನು ಹೇಳ್ತಾ ಇದ್ದೀನಿ, ನಾನು ಯಾವನ್ನೂ ಕೂಡ ಬಿಡೋದಿಲ್ಲ ಅಂತೇಳಿ prathap ಅವರು ಒಬ್ಬರಿಗೆ ಟಾಂಗನ್ನು ಕೂಡ ಕೊಟ್ಟರು ಹೇಳಿದ್ದಾರೆ ಅಂತ ಹೇಳ್ಬೋದು. ಹೌದು, prathap ವಿರುದ್ಧವಾಗಿ ಯಾರ್ಯಾರು ಮಾತಾಡ್ತಿದ್ದಾರೆ ಅವ್ರಿಗೆ ಈ ಸಾರಿ ಟಾಂಗನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಬಿಜಾಪುರದಿಂದ ಒಬ್ಬರು ಬಂದಿದ್ದರು. ಆ ಮಹಿಳೆ ಬಂದು prathap ಅವರಿಗೆ ಒಂದು ರಾಖಿಯನ್ನು ಕೂಡ ಕಟ್ಟಿ ಅಷ್ಟೇ ಅಲ್ಲ ಒಂದು ವಾಚ್ ಕೂಡ ಗಿಫ್ಟನ್ನು ಕೂಡ ಮಾಡಿದ್ದಾರೆ. ಆಮೇಲೆ ಅವರು ಎಷ್ಟು ವೋಟಿಂಗ್ ಮಾಡಿದ್ರು ಎಂಬುದನ್ನು ಕೂಡ ಇದ್ರ ಬಗ್ಗೆ ಸಂಪೂರ್ಣದ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಇದನ್ನು ಕೇಳಿದಂಥವ್ರಿಗೆ ಸಾಕಷ್ಟು ಖುಷಿಯಾಯಿತು. ಬಿಜಾಪುರದಿಂದ ನಾನು ನೋಡೋಕ್ಕೆ ಬಂದಂಥ ಅಕ್ಕನಿಗೆ ನನಗೆ ತುಂಬಾ ಸಂತೋಷ ಆಗುತ್ತೆ. ಹಾಗೆ ನನ್ನ ಬಗ್ಗೆ ಕೆಲವರು ಜನ ಕೆಟ್ಟದ್ದು ಮಾತಾಡಿ ಈಗ ಕೆಟ್ಟದ್ದು ಬಿಂಬಿಸಲಂತೂ ಹೊರಟಿದ್ದಾರೆ. ಅವ್ರಿಗಂತೂ ದೊಡ್ಡ ನಮಸ್ಕಾರ ನಂದು. ಹಾಗೆ ಹೇಳ್ತಾ ಇದ್ದೀನಿ, ಇಷ್ಟಿಗೆ ನೀವೆಲ್ಲ ನಿಲ್ಲಿಸಿದರೆ ಸರಿ. ನನ್ನ ಪ್ರೀತಿಸೋ ಜನಕ್ಕೆ ನಾನು ಖಂಡಿತ ಪ್ರೀತಿ ಕೊಡ್ತೀನಿ, ನನ್ನನ್ನು ವಿರೋಧಿಸೋ ಜನಕ್ಕೆ ವಿರೋಧಿಸಿ ನಿಮ್ಗೆ ಅಧಿಕಾರ ಇದೆ. ಹಾಗಂತ ಇಲ್ಲ ಸಲ್ಲದ ಆರೋಪಗಳನ್ನೆಲ್ಲ ನನ್ನ ಮೇಲೆ ಮಾಡ್ತಾ ಹೋದರೆ ಮಾತ್ರ ಪರಿಣಾಮ ನೆಟ್ಟಿಗಿರೋದಿಲ್ಲ. ಅದು ಯಾವ ಹಂತಕ್ಕೆ ಹೋದರೂ ಕೂಡ ನಾನು ಇನ್ನೊಂದು ಹಂತಕ್ಕೆ ಹೋಗೇ ಹೋಗ್ತೀನಿ ಅಂತೇಳಿ ಡ್ರೋನ್ prathap ಈ ಮೂಲಕ ಕೆಲವು ಕಿಡಿಗೇಡಿಗಳಿಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಡ್ರೋನ್ prathap ಬಗ್ಗೆ ನೀವೇನಂತೀರಿ? ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ವೀಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ವೀಡಿಯೋಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದ.